ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಆಶಿಸ್ತೀನಿ. ಆ್ಯಂಡ್ ಇವತ್ತಿನ ಟೈಟಲ್ ನೀವು ನೋಡಿರೋ ಹಾಗೆ ನಮ್ಮ ಎದುರುಗಡೆ ಮನೆ ಮಿಲಿ ಮತ್ತು ಮಿಲಿ ಅವರ ಅಮ್ಮನ ನಾವು ಇನ್ವೈಟ್ ಮಾಡಿದ್ದೀವಿ ನಮ್ಮ ಜೊತೆ ಡಿನ್ನರ್ ಮಾಡೋದಕ್ಕೆ. ಸೊ ನಾನು ಮತ್ತು ನನ್ನ ಫ್ರೆಂಡ್ ರಿತಿಕಾ ಇವಾಗ ಗ್ರೋಸರಿ ಶಾಪಿಂಗ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಗ್ರೋಸರಿ ಶಾಪಿಂಗ್ ಅಲ್ಲಿ ನಾನು ನಿಮಗೆ ತೋರಿಸ್ತೀನಿ ಏನೇನು ತೊಗೊತಿದ್ದೀನಿ ಅಂತ. ಅಲ್ಲಿವರೆಗೂ ನೀವು ಗೆಸ್ ಮಾಡ್ತಾಯಿರಿ ನಾನು ಅವ್ರಿಗೆ ಇಂಡಿಯನ್ ಊಟ ಏನೇನು ಸರ್ವ್ ಮಾಡ್ತೀನಿ ಅಂತ, ಲೈಕ್ ಏನೇನು ಡಿಸೈಡ್ ಮಾಡ್ಕೊಂಡಿದ್ದೀನಿ ಅಂತ ಸರ್ವ್ ಮಾಡೋದಕ್ಕೆ. ಅವರು ಲೈಫಲ್ಲಿ ಇಂಡಿಯನ್ ಫುಡ್ನ ಟ್ರೈ ಮಾಡಿಲ್ವಂತೆ. ಸೊ ನಾನು ನನ್ನ ಕೈಯಾರ ಅಡುಗೆ ಮಾಡಿ ಅವ್ರಿಗೆ ಬಡಿಸ್ತಾ ಇದ್ದೀನಿ ಅಂದರೆ ಖುಷಿ ಆಗ್ತಾಯಿದೆ. ಲೈಕ್ ಅವ್ರ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ನನ್ನ ಕೈಯಿನ ಸವಿ ರುಚಿ ಅವರು ತಿಂತಾರೆ ಅಂತ ನನಗೆ ಖುಷಿ ಆಗ್ತಿದೆ. ಸೊ ನಾನು ರಿತಿಕಾ ಇವಾಗ ಗ್ರೋಸರಿ ಶಾಪಿಂಗ್ಗೆ ಹೋಗ್ತಾ ಇದ್ದೀವಿ. ರಿತಿಕಾ ಎಲ್ಲಿದ್ದಾಳೆ?
Hello.
<laughs> ಇವಾಗ ನಮ್ಮ Apartment ಕೆಳಗಡೆ ಇರೋ ಸೂಪರ್ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ನಾನು ನಿಮಗೆ ತೋರಿಸ್ತೀನಿ ಸೂಪರ್ ಮಾರ್ಕೆಟ್ ಹೇಗಿದೆ ಅಂತ. ಸೊ ಇವಾಗ ಸೂಪರ್ ಮಾರ್ಕೆಟ್ಗೆ ಬಂದಿದ್ದೀವಿ. ಫಸ್ಟ್ ವೆಜಿಟೇಬಲ್ ಸೆಕ್ಷನ್ಗೆ ಹೋಗ್ತೀವಿ. ವೆಜಿಟೇಬಲ್ ಸೆಕ್ಷನ್ ಆ ಕಡೆ ಇದೆ. ಸೊ ಇದು ವೆಜಿಟೇಬಲ್ ಸೆಕ್ಷನ್. ಟೊಮ್ಯಾಟೋಸ್ ತುಂಬ ಜ್ಯೂಸಿ ಆಗಿದೆ. ಸೊ ಎರಡೂ ಆಲ್ಮೋಸ್ಟ್ ಒಂದೇ ರೇಟ್ ಇದೆ, ಇದು. ಸೊ ನಾವು ಇದೇ ತೊಗೊತೀವಿ. Will take this only because this was juicy and tangy. So ನಾವಿಷ್ಟು ಟೊಮ್ಯಾಟೋಸ್ನ ತೊಗೊಂಡ್ವಿ. ಗೆಸ್ ಮಾಡ್ತಾ ಇರಿ ನಾನು ಏನು ಮಾಡ್ತಾ ಇದ್ದೀನಿ ಅಂತ. Chillies are here. So ಇವಾಗ ಚಿಲ್ಲೀಸ್ ತೊಗೊತಾ ಇದ್ದೀವಿ. ಸೊ ಅವಳು ಬಿಲ್ ಹಾಕ್ಸೋಕೆ ಹೋಗಿದ್ದಾಳೆ. ನಾನು ಇದನ್ನೇ ಅಷ್ಟರಲ್ಲಿ ಈ ಕೊತ್ತಂಬರಿನ ತೊಗೊತೀನಿ. ಸ್ವಲ್ಪ ದೊಡ್ಡದೇ ತೊಗೊತೀನಿ because ಜಾಸ್ತಿ ಬೇಕಾಗುತ್ತೆ. ಸೊ ಇದನ್ನು ತೊಗೊತಾ ಇದ್ದೀನಿ. ನೆಕ್ಸ್ಟ್ ಆನಿಯನ್ಸ್ನ ತೊಗೊತೀವಿ. ಸೊ ನಮಗೆ ಮನೇಲಿ ಆನಿಯನ್ ಇಲ್ಲ, ಸೊ ಬೇಕು. ಯಾವುದು ಅಷ್ಟು ಚೆನ್ನಾಗಿಲ್ಲ ಆನಿಯನ್ ಹೇಳ್ಬೇಕಂದ್ರೆ, ಎಲ್ಲ ಈ ಥರ ಹಾಳಾಗೋಗಿದೆ. ಸೊ ಇದೊಂದು ದೊಡ್ಡದು ಚೆನ್ನಾಗಿದೆ ನೋಡಿ, ಎಷ್ಟು ದೊಡ್ಡದಾಗಿದೆ ಅಂತ. ಸೊ ಇದೊಂದು ತೊಗೊತೀವಿ. ಸೊ ಆನಿಯನ್ ಆಯಿತು. ಇವಾಗ ಜಿಂಜರ್ ಬೇಕು. ಸೊ ಚಿಕ್ಕ ಪೀಸ್ ತೊಗೊತೀವಿ because ನಾವು ಜಿಂಜರ್ ಅಷ್ಟು ಅಡುಗೆಗೆ ಹಾಕಲ್ಲ, ಬಟ್ ಇವತ್ತಿನ ಅಡುಗೆಗೆ ಒಂದಕ್ಕೆ ಹಾಕಬೇಕು. ಸೊ ಯಾವುದ್ರಲ್ಲಿ ಚಿಕ್ಕದಾಗಿದೆ ಅದನ್ನು ತೊಗೊತೀವಿ. ಚಿಕನ್ ತೊಗೊಳಕ್ಕೆ ಬಂದ್ವಿ. ಈ ಬ್ರೆಸ್ಟ್ ಪೀಸ್ 3 ತೊಗೊತೀವಿ. ಆ್ಯಂಡ್ ಈ ವಿಂಗ್ ಇಲ್ಲ ಲೆಗ್ ಅಂತಾರೆ ಗೊತ್ತಿಲ್ಲ, ಇದನ್ನು ನಾವು ಸ್ವಲ್ಪ ಒಂದಷ್ಟು 5-6 ತೊಗೊತೀವಿ ಪೀಸು. ಸೊ ಚಿಕನ್ ಆಯಿತು. ನೆಕ್ಸ್ಟ್ ಇವಾಗ ಈ ಕಡಲೆ ಬೀಜನ ತೊಗೊತಾ ಇದ್ದೀವಿ. ಸೊ ಇದೊಂದಷ್ಟು ಒಂದಷ್ಟು ತೊಗೊತೀವಿ. ಸೊ ಇವಾಗ ಕ್ಯಾರೆಟ್ ತೊಗೊಳಕ್ಕೆ ಬಂದ್ವಿ. ಇಲ್ಲಿ ನೋಡಿ ಯಾರು ಸಿಕ್ಕಿದ್ರು ಅಂತ. Millie, hello Millie, hello.
Niha, high five, high five, high five, high five. ಆಯಿತು, ಬಿಲ್ಲಿಂಗ್ ಮಾಡಿಸ್ತೀವಿ. ಸೊ ಲೆಮನ್ ತೊಗೊಳಕ್ಕೆ ಬಂದ್ವಿ, because ಆ ಶಾಪಲ್ಲಿ ಎರಡು ದೊಡ್ಡ ದೊಡ್ಡದಿತ್ತು, ನಂಗೆ ಅಷ್ಟು ಬೇಕಾಗಿಲ್ಲ ಅಂತ ಈ ಚಿಕ್ಕ ಫ್ರೂಟ್ ಶಾಪಲ್ಲಿ ಲೆಮನ್ ತೊಗೊಳಕ್ಕೆ ಬಂದ್ವಿ. ಸೊ ಗ್ರಾಸರಿ ಶಾಪಿಂಗ್ ಆಯಿತು. ಮಧ್ಯದಲ್ಲಿ ಕೋಇನ್ಸಿಡೆಂಟ್ಲಿ ಮಿಲಿ ಸಿಕ್ಕಿದ್ರು. ಸೊ ಮಿಲಿ ಮತ್ತು ಮಿಲಿಯವರ ಅಮ್ಮ ಸಿಕ್ಕಿದ್ರು. ಇವಾಗ ವಾಪಸ್ ನಮ್ಮ ರೂಮ್ಗೆ ಹೋಗ್ಬಿಟ್ಟು ಬೇಗ ಬೇಗ ಡಿನ್ನರ್ಗೆ ತಯಾರಿ ಮಾಡ್ಕೊತೀವಿ. ರಿತಿಕಾ ಇವಾಗ ವೆಜಿಟೇಬಲ್ಸ್ನ ಚಾಪ್ ಮಾಡಿ ಗ್ರೇಟ್ ಮಾಡ್ತಿದ್ದಾಳೆ. ಸೊ ಅವಳು ವೆಜಿಟೇಬಲ್ ಕಟಿಂಗ್ ಕೆಲಸ, ನನಗೆ Cooking ಕೆಲಸ. ಸೊ ನಾನು ಇವಾಗ ಫೋನಲ್ಲಿ ಇಟ್ಬಿಟ್ಟು ನಾನು ರೆಕಾರ್ಡ್ ಮಾಡ್ತಾ ಇರ್ತೀನಿ, because obviously time ಸ್ವಲ್ಪ ಕಮ್ಮಿ ಇದೆ. ಅವ್ರನ್ನ 6:30ಗೆ ಇನ್ವೈಟ್ ಮಾಡಿದ್ದೀವಿ. ಚೈನಾದಲ್ಲಿ 6:30 ಡಿನ್ನರ್ ಟೈಮ್. ಸೊ ಅವ್ರನ್ನ 6:30ಗೆ ಇನ್ವೈಟ್ ಮಾಡಿದ್ದೀವಿ. ಸೊ ಫಸ್ಟ್ ಡಿಶ್ನ ನಾನು ರೆಡಿ ಮಾಡ್ತಾ ಇದ್ದೀನಿ. ಅದಕ್ಕೆ ಎರಡು ಮಿಕ್ಸ್ ಮಾಡಬೇಕು, ಜೊತೆಗೆ ಇನ್ನು ಟೊಮೆಟೊನೂ ಮಿಕ್ಸ್ ಮಾಡಬೇಕು. ಸೊ ಇವಾಗ ನಾನು ಚಿಕನ್ನ ಮ್ಯಾರಿನೇಟ್ ಮಾಡ್ತಾ ಇದ್ದೀನಿ, ಎಲ್ಲ ಸ್ಪೈಸಸ್ನ ಹಾಕ್ಬಿಟ್ಟು. ಇದು ನನ್ನ ರೆಸಿಪಿ ಇವತ್ತು ತೋರ್ಸೋಕೆ ಹೋಗಲ್ಲ. ಸಪ್ರೇಟಾಗಿ ನಿಮಗೆ ರೆಸಿಪಿ ಬೇಕು ಅಂದರೆ ಇವಾಗ ಇವತ್ತು ನಾನು ಮಾಡ್ತಿರೋ ಡಿಶಸ್ ಎಲ್ಲ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಸಪ್ರೇಟ್ ರೆಸಿಪಿನ ಖಂಡಿತ ಮಾಡ್ತೀನಿ. ಒಂದು ಶಾರ್ಟ್ಸ್ ಆಗಿ ಮಾಡ್ತೀನಿ, ಇಲ್ಲ ಸಪ್ರೇಟ್ ವೀಡಿಯೋ ಥರನೇ ಮಾಡ್ತೀನಿ. ಸೊ ಸದ್ಯಕ್ಕೆ ಇವಾಗ ಚಿಕನ್ ಮ್ಯಾರಿನೇಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಮೊಸರು ತರಬೇಕಾಗಿತ್ತು, ಬಟ್ ಮೊಸರು ತರೋದನ್ನು ಮರ್ತೋದೆ. ಸೊ ಚಿಕನ್ನ ನಾನು ಮ್ಯಾರಿನೇಟ್ ಮಾಡಿ ಆಯಿತು. ಆ್ಯಂಡ್ ಇವಾಗ ನೆಕ್ಸ್ಟ್ ನಾನು ಲೆಗ್ ಪೀಸ್ ಎಲ್ಲ ವಿಂಗ್ ಪೀಸ್ ತೊಗೊಂಡಿದ್ದೆ ಅಲ್ವಾ, ಸೊ ಅದನ್ನು ನಾನಿವಾಗ ಬಾಯ್ಲ್ ಮಾಡ್ತಾಯಿದ್ದೀನಿ. ಚಾಟ್ ಮಸಾಲ ಇದು ಚೈನಾದಲ್ಲಿ ಸಿಗುತ್ತೆ, ಲಕ್ಕಿಲಿ ಚೈನಾದಲ್ಲಿ ಸಿಗುತ್ತೆ. MDH ಕಂಪ್ನಿದು chunky chaat masala. So Indian brand ಸಿಕ್ತು ಅಂತ ಖುಷಿ ಆಯಿತು, because ಇಲ್ಲಿ ಪಾಕಿಸ್ತಾನಿ ಬ್ರ್ಯಾಂಡ್ ಕೂಡ ಸಿಗುತ್ತೆ. ಆ ಪಾಕಿಸ್ತಾನಿ ಚಾಟ್ ಮಸಾಲ ನಿಜವಾಗ್ಲೂ ಚೆನ್ನಾಗಿರಲಿಲ್ಲ. ಸೊ ಇದೊಂದು ಚೆನ್ನಾಗಿದೆ, ನಾವು ತರಿಸ್ಕೊಂಡಿದ್ದೀವಿ. ಸೊ ಇದನ್ನು ನಾನು ಇದಕ್ಕೆ ಹಾಕ್ತಾ ಇದ್ದೀನಿ. ಜೊತೆಗೆ ಈ ಕಡಲೆ ಬೀಜ ತೊಗೊಂಡೆಲ್ಲ ಇದು ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ನೀವು ಆಲ್ರೆಡಿ ನಿಮಗೆ ಗೊತ್ತಾಗಿರ್ಬೋದು ನಾನು ಏನು ಮಾಡ್ತಾ ಇದ್ದೀನಿ ಅಂತ, ಒಂದು ಸ್ನ್ಯಾಕ್ ಆಗಿ ಏನು ಮಾಡ್ತಾ ಇದ್ದೀನಿ ಅಂತ. ಸೊ ಇದನ್ನು ನಾನು ಇವಾಗ ಮಿಕ್ಸ್ ಮಾಡ್ತೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿನ ಹಾಕ್ತಾ ಇದ್ದೀನಿ. ಸೊ ಇದನ್ನು ನಾನು ಇದಕ್ಕೂ ಕೂಡ ಹಾಕ್ತಾ ಇದ್ದೀನಿ. ಸೊ ಇವಾಗ ಇನ್ನೊಂದು ಸ್ಟವಲ್ಲಿ ನಾನು ಮೇನ್ ಡಿಶ್ನ ರೆಡಿ ಮಾಡ್ತಾ ಇದ್ದೀನಿ. ಅದು ಏನು ಅಂತ ಆಮೇಲೆ ಗೊತ್ತಾಗುತ್ತೆ. ಥರ್ಡ್ ಡಿಶ್ ಆಲ್ಮೋಸ್ಟ್ ರೆಡಿ ಆಯಿತು, ನಿಮಗೆ ತೋರಿಸ್ತೀನಿ ಒಂದ್ಸರಿ. ಸೊ ಈ ಥರ ಇದೆ third dish, main dish. And ಇದಕ್ಕೆ ರಿತಿಕಾ ರೋಟಿ ಮಾಡ್ತಾಳೆ. ಅವಳು ಆಲ್ರೆಡಿ ಕಲಿಸ್ತಾ ಇದ್ದಾಳೆ ಹಿಟ್ಟನ್ನ.
So finally cooking ಎಲ್ಲ ಮಾಡಿ ಆಯಿತು. ಆ್ಯಂಡ್ ನನ್ನ ಅವತಾರ ನೋಡಿ ಹೇಗಿದೆ ಅಂತ. ಸೊ ಎನಿವೇಸ್ ನಾನು ನಿಮಗೆ ತೋರಿಸ್ತೀನಿ ನಾನು ಏನು ಕುಕ್ ಮಾಡಿದ್ದೀನಿ ಅಂತ ಫೈನಲಿ. ಸೊ ನೋಡಿ ನಾನು ಏನು ಮಾಡಿದ್ದೀನಿ ಅಂತ. ಆ್ಯಕ್ಚುಲಿ ನನಗೆ ಖುಷಿ ಆಗ್ತಿದೆ ಇಷ್ಟು ಚೆನ್ನಾಗಿ ಮಾಡಿದ್ದೀನಿ ಎಲ್ಲ ಅಂತ. ಸೊ ಫಸ್ಟ್ ಆಫ್ ಆಲ್ ಇದು ಸ್ನ್ಯಾಕ್ಸ್ ಆ್ಯಂಡ್ ಅಪಿಟೈಸರ್ಸ್. ಸೊ ಇದು ಪೀನಟ್ ಮಸಾಲ ಮಾಡಿದ್ದೀನಿ. ಸೊ ಇಂಡಿಯಾದಲ್ಲಿ ಇವಾಗ ಚಾಟ್ ಎಲ್ಲ ಫೇಮಸ್ ಅಲ್ವಾ, ಸೊ ಒಂದು ಚಾಟ್ ಇರಲಿ ಅಂತ ನಾನು ಸ್ಟಾರ್ಟಿಂಗ್ ಸ್ನ್ಯಾಕ್ಸ್ಗೆ ಅಪಿಟೈಸರ್ಗೆ ಪೀನಟ್ ಮಸಾಲ ಮಾಡಿದ್ದೀನಿ. ನೆಕ್ಸ್ಟ್ ಬಂದು ಇದು ಕೂಡ ಒಂದು ಅಪಿಟೈಸರ್. ಆ್ಯಂಡ್ ಇದು ಬಂದು ಚಿಕನ್ ಸೂಪ್. ನಾನು ನಮ್ಮ ಮನೇಲಿ ಹೇಗೆ ಮಾಡ್ತಾರೋ ಅದೇ ಥರ ಮಾಡಿದ್ದೀನಿ. So South Indian style chicken soup ಮಾಡಿದ್ದೀನಿ. ಆ್ಯಂಡ್ ಈ ಕಡೆ ಬಂದರೆ ಮೇನ್ ಡಿಶ್. ಆ್ಯಂಡ್ ಇದು ಬಂದು ಚಿಕನ್ ಫ್ರೈ. ಇದು ಕೂಡ ಆಲ್ಮೋಸ್ಟ್ ಸೌತ್ ಇಂಡಿಯನ್ ಸ್ಟೈಲೇ ಬರುತ್ತೆ. ನಾನು ಲೈಕ್ ನಮ್ಮ ಕಡೆ ಹೇಗೆ ಮಾಡ್ತಾರೋ ಅದೇ ಥರ ಮಾಡಿದ್ದೀನಿ. ಆ್ಯಂಡ್ ಅವ್ರಿಗೆ ಹೇಳ್ತೀನಿ ನಾನು ಚಿಕನ್ ಫ್ರೈಗೆ ಲೆಮನ್ ಕೂಡ ಲೈಕ್ ಸ್ವಲ್ಪ ಲೈಕ್ ಸ್ಕ್ವೀಸ್ ಮಾಡಿಕೊಂಡು ತಿನ್ಬೋದು ಅಂತ. ಆ್ಯಂಡ್ ಅವ್ರಿಗೂ ಕೂಡ ಈ ಕೊತ್ತಂಬರಿ ಅಂದರೆ ಇಷ್ಟ, ಸೊ ಕಟ್ ಮಾಡಿ ಇಟ್ಟಿದ್ದೀವಿ. ಅವ್ರಿಗೇನಾದರೂ ಇಷ್ಟ ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ ಅಂತ. ಆ್ಯಂಡ್ ನಮ್ಮ ರಿತಿಕಾ ಅವಳು ರೋಟಿಗೆ, ರಿತಿಕಾ ರೋಟಿ ಚೆನ್ನಾಗಿ ಮಾಡ್ತಾಳೆ. ಸೊ ರೋಟಿಗೆ ಅವಳು ಮಿಕ್ಸ್ ಮಾಡಿ ಇವಾಗ ಸಪ್ರೇಟ್ ಮಾಡಿ ಇಟ್ಟಿದ್ದಾಳೆ, ಈ ಥರ ಸಪ್ರೇಟ್ ಸಪ್ರೇಟ್ ಉಂಡೆ ಮಾಡಿ ಇಟ್ಟಿದ್ದಾಳೆ. ಅವ್ರು ಬಂದಿದ ತಕ್ಷಣ ನಾವು ಇದು ಮಾಡ್ತೀವಿ. ಇವಾಗೆ ಮಾಡಿದರೆ ಗಟ್ಟಿ ಆಗಿಬಿಡುತ್ತೆ ಅಂತ ನಾವು ಮಾಡ್ತಿಲ್ಲ. ಸೊ ನೋಡ್ಬೋದು ಹೇಗಿದೆ ಅಂತ. ಸೊ ನೀವು ಯಾರ್ಯಾರು ಕರೆಕ್ಟ್ ಗೆಸ್ ಮಾಡಿದ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಇದೇ ಡಿಶ್ ಮಾಡ್ತಾ ಇದ್ದೀನಿ ಅಂತ <laughs> ನಿಮ್ಗೆ ಏನಾದರೂ ಕರೆಕ್ಟಾಗಿ ನೀವು ಮನಸ್ಸಲ್ಲಿ ಅಂದ್ಕೊಂಡಿದ್ರೆ ಸ್ಟಾರ್ಟಿಂಗಲ್ಲಿ ಒಂದ್ಸರಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೋಪ್ಫುಲಿ ಮಿಲಿ ಮತ್ತು ಮಿಲಿ ಅವ್ರ ಅಮ್ಮಗೆ ನಾನು ಮಾಡಿರೋ ಈ ಡಿಶಸ್ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಆ್ಯಂಡ್ ಮಿಲಿ ಅವ್ರ ಅಜ್ಜಿ ಬಂದು ಅವರು ಹೋಮ್ ಟೌನ್ಗೆ ಹೋಗಿದ್ದಾರೆ ಅಂತೆ. ಸೊ ಅವರಿಬ್ಬರೇ ಇರೋದು. ಸೊ ಅದಕ್ಕೆ ಅಜ್ಜಿನ ಇವತ್ತು ಕರೆಯೋಕ್ಕಾಗಿಲ್ಲ. ಸೊ ಅವ್ರಿಗೆ ಫುಲ್ ಇಂಡಿಯನ್ ಎಕ್ಸ್ಪೀರಿಯನ್ಸ್ ಬರಬೇಕು ಅಂತ ನಾನು ಒಂದು ಐಡಿಯಾ ಮಾಡಿದೆ. ಕನ್ನಡ ಸಾಂಗ್ಸ್ನ ಪ್ಲೇ ಮಾಡ್ತಾ ಇದ್ದೀನಿ ಬ್ಯಾಕ್ಗ್ರೌಂಡಲ್ಲಿ. ಸೊ ಅದಕ್ಕೆ ಫುಲ್ ಇಂಡಿಯನ್ ಎಕ್ಸ್ಪೀರಿಯನ್ಸ್ ಸಿಗಲಿ ಅಂತ. ಸ್ವಲ್ಪ ಹೊತ್ತಾದಮೇಲೆ ಅವಳು ನಾರ್ತ್ ಇಂಡಿಯನ್ ಆಗಿರೋದ್ರಿಂದ ಸೊ ಸ್ವಲ್ಪ ಹಿಂದಿ ಸಾಂಗ್ಸ್ ಕೂಡ ಪ್ಲೇ ಮಾಡ್ತೀನಿ ಆಮೇಲೆ. ಸೊ ನಾವು ಡೋರ್ನ ಓಪನ್ ಮಾಡಿ ಇಟ್ಟಿದ್ದೀವಿ. ಮಿಲಿ ಅವರು ಬಂದರೆ ಲೈಕ್ ಅವರು ಹೊರಗಡೆ ಇದ್ದಾರೆ ಅಂತೆ. ಸೊ ಅವ್ರು ಬಂದಿದ ತಕ್ಷಣ ಅವ್ರಿಗೆ ಹೇಳ್ಬೋದು ಬನ್ನಿ ಅಂತ. ಸೊ ಡೋರ್ ಓಪನ್ ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ ನಮ್ಮ ರಿತಿಕಾ ಅಲ್ಲಿ ಕಿಚನಲ್ಲಿ ಏನೋ ನೋಡ್ತಿದ್ದಾಳೆ. ಅವಳು ನೋಡಿ ಹೇಗೆ ನಿಂತಿದ್ದಾಳೆ ಅಂತ. Ritika,
Hello.
I show how you stood. Welcome. Hello.
This is Chinese rice dumplings. <laughs> Yes.
Chinese rice dumplings. Okay.
Yes. Today is Dragon Boat Festival, so let you try it.
Okay.
<laughs> You're welcome.
<laughs> Thank you so much. Welcome.
You're welcome. Wow.
<laughs>
Wow. You sit here.
You can sit here.
Ah, yeah.
<laughs>
Yeah.
This is the snack.
Yeah. Oh, snack.
Yes, this is the snack.
Oh, I saw it. It's peanut.
Peanuts, yes.
Yeah, peanut.
Peanuts, yeah.
We call it peanut masala.
Oh yeah.
Yeah.
Peanut masala with vegetables, onions.
Carrots and tomato.
Tomato, yes.
Yeah.
<laughs> So this is South Indian style chicken soup.
Wow, Oh, I have to try it. <laughs> Yeah, I want to know its difference between China and India.
Yes. <laughs> And China and India, yeah.
Yeah.
<laughs> And this one is South Indian style chicken curry, chicken fry, you can say.
Yeah. Oh, chicken. Chicken.
Chicken fry.
Oh, chicken fry.
Yes.
Wow.
This one we have to eat it with fabing. She'll be preparing fabing.
Oh, yeah, Indo baby.
Being that, yeah.
Yes.
Yeah.
So she'll be making the fabing.
Maybe I will make after we,
<laughs> Fabing, we call it in India as roti.
A roti.
Yes.
yeah,
<laughs>
Say in India is so a roti.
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 A roti.
Roti. R, R.
Ah, roti.
<laughs>
R, R O T I, roti.
Roti.
I roti. I
Ah,
Yes, yes, yeah.
roti. Oh, okay.
<laughs>
<laughs> Okay.
Yeah, so we just made 3 dishes today.
Wow.
We'll be inviting you more. <laughs>
Wow, thank you. <laughs> Thank you, thank you.
So which one are you excited to try?
Excited. Oh,
Which one are you excited to try first?
I want to first to try.
yeah.
Yeah. <laughs>
I want to this. <laughs>
This one?
<laughs>
Okay. <laughs> Okay, we will serve you the soup first.
You can sit with me together.
Yeah, sure. We will sit together. So ಇವಾಗ ಅವ್ರಿಗೆ ಸೂಪ್ ಸರ್ವ್ ಮಾಡ್ತೀವಿ. Those two.
No.
Thank you. Oh, I can do
Yeah, you can.
Yes, yes, sure.
this one.
Oh, I have this chopsticks only thing.
Yeah. Thank you.
<laughs>
So ಇವ್ರಿಗೂ ಕೊರಿಯಾಂಡರ್ ಅಂದ್ರೆ ತುಂಬಾ ಇಷ್ಟ ಅಂತೆ.
Coriander.
Yes,
Yeah.
Yeah, coriander.
coriander.
Thank you. Oh, is this lemon?
Yes, lemon.
Lemon, yeah.
Yeah, lemon. I want to know lemon. What is the, yeah?
Use.
What is?
By adding lemon, it will enhance the flavor.
Oh,
You <laughs> can try.
We are so excited.
<laughs> I'm excited. <laughs>
oh, it's a little hot. <laughs>
Oh, okay.
Yeah.
A little hot. It's also delicious with Chinese soup.
Oh,
So you feel this is delicious?
Yeah, I like it.
Oh, <laughs> thank you.
Mm. Uh-huh. And add some garlic.
Yes, I added garlic.
Yeah, I taste it.
You're very good at <laughs> this.
Yeah, I taste it.
Oh no, not garlic, ginger.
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 Yes, not garlic, ginger.
Oh,
Ginger.
Garlic taste is similar.
Yeah, ginger and garlic, little bit similar.
Yes. This one.
Oh. Oh, ginger.
Yes, ginger.
Ah,
We see it's ginger. You see it's ginger.
Yes, ginger.
yeah.
Oh, 生姜。
Wait, wait.
<laughs> Yeah.
Not garlic.
Not garlic.
No.
Oh.
You like it?
I like it. Yeah, I like it.
Oh.
So I cook all of this. She helped me cut vegetables.
Wow, you have a good, <laughs> beautiful and good cook.
<laughs> Thank you.
Wow.
<laughs>
Oh.
ಅವರು ಏನೇನು ಹಾಕಿದ್ದಾರೆ ಅಂತ ಕೇಳ್ತಿದ್ದಾರೆ ಸೂಪ್ಗೆ. ನಾನು ಇಲ್ಲಿ ನನ್ನ ಸ್ಪೈಸ್ ಡಬ್ಬನ ತೋರಿಸ್ತೀನಿ. So this is an Indian spice box.
Oh. Wow, you take it from India.
Yes, this is from India.
Can I put it? Can I?
Yes, sure, you can open it.
Oh, open it. Oh, I'm curious.
<laughs> Yes.
<laughs> I'm curious.
So we Indians store all the spices in one box. This is spice box.
Oh. Wow, it smells.
This is turmeric. Remember I said you last time?
Indian which we.
Yeah. Oh, 那个是那个荣光。
Yes, yes, yes.
Oh, the yeah.
Oh.
I added this also for this.
Oh, this also can cook it.
Yes, yes.
Oh, it's a magic.
Yeah, <laughs> it's a magic powder.
Yeah. It's magic.
<laughs>
Yeah. Oh.
And this is for Kali.
Oh, this is curry.
Yeah, this is Kali.
哇，嗯，好香啊。
<laughs>
<laughs> And this one is coriander seed powder.
Coriander, I know coriander. This is coriander.
Yes, yes. The coriander seed, the seed powder.
Coriander. Yeah. Seeds. Yeah.
Yes, they make powder with that.
Oh. In China, we don't use coriander seeds.
Oh,
We don't use. We also use its leaves and
Oh, we
oh,
its.
okay.
Yeah.
okay.
We use coriander seed powder for almost everything.
Oh, pepper is 辣椒.
Yes, but not the chili. It's pepper, peppercorn. It's black and small.
Oh, it's short. Oh, black and.
It's not Sichuan pepper.
Oh, just okay.
She will show you.
What's this? No, chili.
Chili powder. Yes, chili powder.
Oh, it's also in India.
Yeah.
You don't.
这个哦，
哦，黑胡椒。哦，black pepper 叫哦黑胡椒。
Yes. Black pepper, yes. Yeah. <laughs>
哇，哦黑胡椒。
And
这黑
In China, we use 黑胡椒，颗粒的，就是圆圆的 seeds.
seed, yes. This is a powdered form.
Yeah, black seeds. Yeah, we don't use it in powder.
in powder. Okay.
Yeah, we don't use it.
Okay.
We also use seeds, and it's necessary we will 捣碎它。
<laughs> You did not like it?
I just 想它的感觉。
Raw taste.
嗯
You can try more. Like take everything.
嗯
You did not like it. <laughs>
No, this one is spicy, and this one,
Sour.
yeah, it's a little sour.
Yes, we
Yeah.
Yeah,
add another masala called chat masala for that.
yeah, it's different taste. Yeah, it's different taste.
Yes, yes. So this or this. <laughs>
I like this one.
Okay.
<laughs>
By rolling pin, we do it like round and then it's
Oh yeah, but I want to know how is it, 就是 in the middle it's empty. Yeah,
oh
Oh, because when she fries it, it automatically becomes like that.
yeah. Oh,
You can see now. We call it fulka.
yeah.
We call this kind as fulka.
But in Chinese, wheat 面粉 sour.
Sour?
Yeah, sour 面粉。
Oh, this is not sour.
Oh, it's not sour.
No.
Oh, how to say? I can.
Yes, yes. It's just
香芋小麦粉。Yeah, this is 小麦粉。
yeah, but it is not sour. It's you will taste it there. <laughs> So ಅವ್ರು ಯಾವತ್ತೂ ರೋಟಿ ಮಾಡೋದನ್ನ ನೋಡಿಲ್ವಂತೆ. So Ritika ಮಾಡೋದನ್ನ ನೋಡ್ತಿದ್ದಾಳೆ.
Oh, it's interesting. It's interesting.
Yeah, <laughs> interesting.
Yeah, interesting.
So ಅವರು ಇದನ್ನ ರೆಕಾರ್ಡ್ ಮಾಡು, ನನಗೆ ಕಳಿಸು ಅಂತ ಹೇಳಿದ್ರು. ಸೊ ಅವಳು ರೋಟಿ ಮಾಡೋದನ್ನ ರೆಕಾರ್ಡ್ ಮಾಡ್ತಾ ಇದ್ದೀನಿ.
it's like we just do it, then put it on this.
To
I will teach you.
<laughs>
<laughs> So first I will serve you the chicken.
No, don't open this.
No, no, you should not open it.
Okay.
No, I'll put it here.
Oh, put it here.
Yeah.
But I don't. I can. How can I?
I will tell you.
Yeah.
Like first, I'll put this chicken here.
Oh, okay. Oh.
Yeah.
And I can add this little.
Yeah, you can use the lemon. <laughs> How is it? <laughs>
It's good.
It's good?
It's good. Yeah, it's good.
<laughs> You can eat it like that, and you can eat with this also, with the roti.
Mm. Oh. Mm.
I will teach you how to do it.
Yeah.
First, you have to do it like you have to tear it with the hand.
<laughs> Spell it.
Tear it with the hand, yeah.
Yeah.
And then for the chicken, you have to take it like this.
Oh, like this. <laughs> Okay.
Yeah. <laughs> And then eat it.
Ah. Mm. Mm.
Good? <laughs>
Yeah, it's good. It's good. Yeah, I like it.
Thank you. <laughs> Yeah, traditional way.
No. Mm.
We use hand to eat.
Yeah, thank you.
<laughs>
Wow. And this dish is similar in China, like Hong Shao Rou.
Hongshangro.
Yo, if some guests come here, you will do this one.
Yeah. Yeah.
And in China, if some guests come here, we can do Hong Shao Rou.
Oh, <laughs> okay.
Yeah, it's also 就是 a big dish.
Big dish, yes.
I can say oh, main dish.
This is main dish. Main dish, yeah.
Yeah, it's main dish.
I'm happy to see you eat with your hand.
Yeah, I like it.
<laughs> Are you eating with the hand for the first time?
Yeah, I first time eat it use my hand.
You are eating very good.
Oh, thank you.
Many, many people who use hand for the first time, they cannot eat. So you are very good.
It's easy. It's easy. Okay. <laughs> Oh, I can.
Many people cannot eat. <laughs> You're very good.
I can.
ನಾನು ಏನಕ್ಕೆ ಲೈಕ್ AC on ಮಾಡ್ತೀರಾ ಫ್ಯಾನಲ್ಲಿ ಬೀಸ್ಕೊತಾ ಇದ್ದೀನಿ ಅಂದರೆ, AC cool ಆಗೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಆ್ಯಂಡ್ ಇವಾಗ ನನಗೆ ಸದ್ಯಕ್ಕೆ ತುಂಬ ಸೆಕೆ ಆಗ್ತಿದೆ. So better solution. Actually ನಾನು ಈ ವಿಡಿಯೋ ರೆಕಾರ್ಡ್ ಮಾಡಿದ್ದು ಅಂದರೆ ಅವ್ರಿಗೆ ಕುಕ್ ಮಾಡಿಬಿಟ್ಟು ನಾನು ಅವ್ರಿಗೆ ಕರೆದಿದ್ದು ಜೂನ್ 10. ಈ ವಿಡಿಯೋ ರೆಕಾರ್ಡ್ ಮಾಡ್ತಾ ಇರೋದು ಅಂದರೆ ಇವಾಗ ಕುತ್ಕೊಂಡು ಮಾತಾಡ್ತಾ ಇದ್ದೀನಲ್ವ, ಇದು ರೆಕಾರ್ಡ್ ಮಾಡ್ತಾ ಇರೋದು ಜೂನ್ 30. ಸೊ 20 ದಿನ ಆದಮೇಲೆ ಏನಕ್ಕೆ ರೆಕಾರ್ಡ್ ಮಾಡ್ತಾ ಇದ್ದೀನಿ ಅಂದರೆ, ಜೂನ್ 10ನೇ ತಾರೀಕು ಅವ್ರನ್ನ ಇನ್ವೈಟ್ ಮಾಡಿಬಿಟ್ಟು ಊಟ ಎಲ್ಲ ಮಾಡಾದ್ಮೇಲೆ ನನಗೆ ತುಂಬ ಸುಸ್ತಾಯಿತು. ಲೈಕ್ ಕುತ್ಕೊಂಡು ಈ ಥರ ಮಾತಾಡೋಕ್ಕೆ ಆಗಿಲ್ಲ. ಸೊ ನಾನು ಅದನ್ನು ರೆಕಾರ್ಡ್ ಮಾಡೋದು ಮರ್ತುಬಿಟ್ಟೆ. ನನಗೆ ಗ್ರ್ಯಾಜುಯೇಷನ್ ಬೇರೆ ಹತ್ರ ಬರ್ತಿತ್ತು, ಅಂದರೆ pre graduation photoshoot, graduation ceremony ಮತ್ತು ಡ್ರೆಸ್ ತೊಗೊಳೋದು, ಅಲ್ಲಿಗೆ ಹೋಗೋದು ಇಲ್ಲಿಗೆ ಹೋಗೋದು, ತುಂಬ ಕೆಲಸ ಇತ್ತು. ಸೊ ನಾನು ಅದಾದಮೇಲೆ ರೆಕಾರ್ಡ್ ಮಾಡೋದೇ ಮರ್ತುಬಿಟ್ಟೆ ಈ ಸೆಗ್ಮೆಂಟ್ನ. ಸೊ ಇವಾಗ ಕುತ್ಕೊಂಡು 20 ದಿನ ಆದಮೇಲೆ ನಾನು ರೆಕಾರ್ಡ್ ಮಾಡ್ತಾ ಇದ್ದೀನಿ. ಸೊ ನೀವು ಕೇಳ್ಬೋದು ಫಸ್ಟ್ ಕ್ವೆಶನ್, ಮಿಲಿಯಲ್ಲಿ ವಿಡಿಯೋ ಅಲ್ಲಿ ಅಂತ, because milli ಅವ್ರ ಅಮ್ಮ ಮಾತ್ರ ಬಂದಿದ್ರು ಮತ್ತು ಮಿಲಿ ಅವ್ರ ಅಜ್ಜಿ ಮತ್ತು ಮಿಲಿ ಇರಲಿಲ್ಲ ಅಂತ. ಫಸ್ಟ್ ಆಫ್ ಆಲ್ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದಿದ್ದು 3 ಜನ ಒಟ್ಟಿಗೆ ಇರ್ತಾರೆ, ಕರಿಬೋದು ಅಂತ, 3 ಜನಕ್ಕೂ ಆಗುವಷ್ಟು ಪ್ರಿಪೇರ್ ಮಾಡೋಣ ಅಂತ. ಬಟ್ ಪ್ರೀವಿಯಸ್ ದಿನ ನಾನು ಅವ್ರನ್ನ ಹೋಗಿ ಕೇಳಿದಾಗ ನಿಮ್ಮ ಅತ್ತೆನ ಕೂಡ ಕರೀರಿ ಅಂತ, ಅವ್ರು ಇದ್ಕೊಂಡು ನಮ್ಮ ಅತ್ತೆ ಮನೇಲಿಲ್ಲ, ಅವ್ರು ಇನ್ನೊಂದು ಮಗಳ ಮನೆಗೆ ಹೋಗಿದ್ದಾರೆ ಅಂತ ಹೇಳಿದ್ರು. ಸ್ವಲ್ಪ ಅಪ್ಸೆಟ್ ಆಯ್ತು, because aunty ಕೂಡ ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಅವರು ಕೂಡ ನಮ್ಮ ಇಂಡಿಯನ್ ಫುಡ್ನ ಟ್ರೈ ಮಾಡೋಕೆ ಆಗುತ್ತೆ ಅಂತ.
ಬಟ್ ಎನಿವೇಸ್ ಇಬ್ಬರಾದರೂ ಇರ್ತಾರೆ ಅಂತ ನಾನು ಖುಷಿಯಾಗಿದ್ದೆ. ಸೊ ನಾನು ಮತ್ತು ರಿತಿಕಾ ಮಿಲಿ ಮತ್ತು ಮಿಲಿ ಅವ್ರ ಅಮ್ಮನ ಇನ್ವೈಟ್ ಮಾಡಿದ್ವಿ. ಆ್ಯಂಡ್ ಇನ್ವೈಟ್ ಮಾಡಿದ ದಿನ ಆ್ಯಕ್ಚುಲಿ ಏನಾಯ್ತಂದರೆ, ಮಿಲಿ ಇದ್ದ, ನಾವು ಅವ್ರನ್ನ ಗ್ರೋಸರಿ ಸ್ಟೋರಲ್ಲಿ ನೋಡಿದ್ವಿ. ಬಟ್ ಇಲ್ಲಿ ಬಂದಮೇಲೆ ಒಂದು ಹತ್ರ ಹತ್ರ ಅವರು ಊಟ ಕರೆಯೋ ಟೈಮಲ್ಲಿ ಮತ್ತೆ ಇನ್ನೊಂದ್ಸರಿ ಹೋಗ್ಬಿಟ್ಟು ಕರೆದ್ವಿ. ಆ ಟೈಮಲ್ಲಿ ಮಿಲಿ ಇರಲಿಲ್ಲ ಮನೆಯಲ್ಲಿ. ಸೊ ಮಿಲಿ ಕೂಡ ಅವ್ರ ಅಜ್ಜಿ ಜೊತೆಗೆ ಅವ್ರ ಆಂಟಿ ಮನೆ, ಅಂದರೆ ಮಿಲಿ ಅವ್ರ ಅಪ್ಪನ ತಂಗಿ ಮನೆಗೆ ಹೋಗಿದ್ರು. ಸೊ ಅವನು ಕೂಡ ಇರಲಿಲ್ಲ. ಸೊ ಅನ್ಫಾರ್ಚುನೇಟ್ಲಿ ಇಬ್ಬರೂ ನಾನು ಇಂಡಿಯನ್ ಫುಡ್ ಮಾಡಿದ್ದನ್ನು ಟೇಸ್ಟ್ ಮಾಡೋಕ್ಕೆ ಆಗಿಲ್ಲ. ಬಟ್ ಅಟ್ಲೀಸ್ಟ್ ಮಿಲಿ ಅವರಮ್ಮ ಟೇಸ್ಟ್ ಮಾಡಿದ್ರು. ಆ್ಯಂಡ್ ಅವರು ರಿಯಾಕ್ಷನ್ ನೋಡಿಬಿಟ್ಟು ಅವ್ರಿಗೆ ಮನಸ್ಸಿಂದ ಅವ್ರಿಗೆ ಫುಡ್ ಇಷ್ಟ ಆಯಿತು ಅಂತ ನಾನು ನೋಡಿಬಿಟ್ಟು ನನಗೆ ನಿಜವಾಗ್ಲೂ ಖುಷಿ ಆಯಿತು. Because ನನ್ನ ಫುಡ್ನ ಟೇಸ್ಟ್ ಮಾಡಿರೋದು ಬರೀ ನಮ್ಮ ಫ್ಯಾಮ್ಲಿಯವರು ಮತ್ತು ನನ್ನ ಫ್ರೆಂಡ್ಸ್, ಇಲ್ಲಿರೋ ಕೆಲವು ಫ್ರೆಂಡ್ಸ್ ಅಷ್ಟೇ ನಾನು ಕುಕ್ ಮಾಡಿರೋ ಫುಡ್ನ ಟೇಸ್ಟ್ ಮಾಡಿರೋದು. ಅದು ಬಿಟ್ಟರೆ ಚೈನೀಸ್ ಅವರು ಫಸ್ಟ್ ಟೈಮ್ ನಾನು ಮಾಡಿರೋ ಫುಡ್ನ ಟೇಸ್ಟ್ ಮಾಡಿದ್ದು. ಸೊ ನಾನು ಅವ್ರ ರಿಯಾಕ್ಷನ್ ನೋಡಿಬಿಟ್ಟು ತುಂಬಾ ಖುಷಿ ಆಯಿತು. ಅವ್ರು ಏನಂದರು ಅಂದರೆ, ಪೀನಟ್ ಮಸಾಲ ಅವ್ರಿಗೆ ಅಷ್ಟೊಂದು ಇಷ್ಟ ಆಗಿಲ್ಲ. Because ಅವ್ರು ಯಾವತ್ತೂ ಪೀನಟ್ಸ್ನ ರಾ ವೆಜಿಟೇಬಲ್ಸ್ ಜೊತೆ ತಿಂದಿಲ್ವಂತೆ. ಆ್ಯಂಡ್ ಇನ್ಫ್ಯಾಕ್ಟ್ ರಾ ವೆಜಿಟೇಬಲ್ಸ್ನ ಅವರು ಈ ಥರ ತಿಂದೇ ಇಲ್ವಂತೆ ಎಲ್ಲ ಮಿಕ್ಸ್ ಮಾಡಿಕೊಂಡು. ಸೊ ಅವ್ರಿಗೊಂಥರ ಫಸ್ಟ್ ಟೈಮ್ ಈ ಥರ ಅನುಭವ ಆಗಿರೋದ್ರಿಂದ ಅವ್ರಿಗೆ ಇಷ್ಟ ಆಗಿಲ್ಲ. ಬಟ್ ಅದು ಬಿಟ್ಟರೆ ಚಿಕನ್ ಸೂಪ್ ಮತ್ತು ಚಿಕನ್ ಫ್ರೈ ಅವ್ರಿಗೆ ತುಂಬಾ ಇಷ್ಟ ಆಯಿತು. Because chicken ಸೂಪ್ನ ಅವರು 3-4 ಸರಿ ಕುಡಿದ್ರು. ಆ್ಯಂಡ್ ಚಿಕನ್ ಫ್ರೈನ ಕೂಡ ಹಾಕ್ಸ್ಕೊಂಡು ಅದ್ರ ಜೊತೆಗೆ 3-4 ಏನೋ ರೋಟಿ ತಿಂದರು. ಅವ್ರು ಹೇಳಿದ್ರು ಲೈಫಲ್ಲಿ ಫಸ್ಟ್ ಟೈಮ್ ಇಷ್ಟೊಂದು ಊಟ ಮಾಡ್ತಾಯಿದ್ದೀನಿ ಅಂತ. ಅದನ್ನು ಕೇಳಿಬಿಟ್ಟು ನನಗೆ ರಿತಿಕಾಗೆ ತುಂಬಾ ಖುಷಿ ಆಯಿತು. ಆ್ಯಂಡ್ ಇನ್ನೂ ಇಲ್ಲಿಂದ ಹೊರಡೋಕ್ಕಿಂತ ಮುಂಚೆ ಇನ್ನೊಂದು ಸರಿ ಆಂಟಿ ಮತ್ತು ಮಿಲಿ ಇಬ್ಬರು ಇದ್ದಾಗ ಕೂಡ ನಾನು ಕರಿತೀನಿ ಇನ್ನೊಂದು ಸರಿ ಕುಕ್ ಮಾಡಿಬಿಟ್ಟು. ಈ ಸತಿ ಚಿಕನ್ ಸೂಪ್ ಮಾಡ್ತೀನಿ because ಅವ್ರಿಗೆ ಇಷ್ಟ ಆಯಿತು ಅಂತೆ. ಸೊ ಇನ್ನೊಂದು ಸರಿ ಮಾಡಿ ಅಂತ ಹೇಳಿದ್ರು. ಸೊ ಚಿಕನ್ ಸೂಪ್ ಖಂಡಿತ ಮಾಡ್ತೀನಿ. ಚಿಕನ್ ಸೂಪ್ ಜೊತೆಗೆ ಬೇರೆ ಏನಾದರೂ ಹೊಸದಾಗಿ ಮಾಡಿಬಿಟ್ಟು ವೆಜ್ ಮಾಡೋಣ ಅಂದ್ಕೊಂಡಿದ್ದೀನಿ. Because ಇವ್ರು ಯಾವತ್ತೂ ವೆಜ್ ಡೆಲಿಕೆಸೀಸ್ ತಿಂದಿಲ್ಲ. ಅಂದರೆ ಇಲ್ಲೂ ವೆಜ್ ಸಿಗುತ್ತೆ, but proper Indian veg delicacies ಯಾವತ್ತೂ ತಿಂದಿಲ್ಲ. ಸೊ ವೆಜ್ಜಲ್ಲಿ ಏನಾದರೂ ಮಾಡಿಬಿಟ್ಟು ಇದು ಕಂಪ್ಲೀಟ್ ಪ್ಯೂರ್ ವೆಜಿಟೇರಿಯನ್ ಫುಡ್ ಅಂತ ಅವ್ರಿಗೆ ಸರ್ಪ್ರೈಸ್ ಮಾಡೋಕ್ಕೆ ನಾನು ರಿತಿಕಾ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ ಯಾವಾಗ ಆಗುತ್ತೆ ಅಂತ. ಇವಾಗ ಇನ್ನೇನು ಫ್ರೀ ಆಗಿದ್ದೀನಿ ಬರೋಕ್ಕಿಂತ ಮುಂಚೆ. ಸೊ ಯಾವುದಾದ್ರೂ ಒಂದಿನ ಡಿಸೈಡ್ ಮಾಡಿಕೊಂಡು ಮತ್ತೆ ಇನ್ನೊಂದು ಸರಿ ಅವ್ರನ್ನ ಕರಿತೀನಿ. ಆ್ಯಂಡ್ ಈ ವಿಡಿಯೋ ಕೊನೆ ಹಂತಕ್ಕೆ ಬಂತು. ಆ್ಯಂಡ್ ಕೊನೆ ಹಂತ ಅಂದರೆ ಕಮೆಂಟ್ ಸೆಕ್ಷನಿಂದ ಒಂದು ಕಮೆಂಟ್ನ ತೆಗೆದ್ಬಿಟ್ಟು ಓದೋದು. ಸೊ ನಾನು ಸೆಲೆಕ್ಟ್ ಮಾಡಿರೋ ಕಮೆಂಟ್ ಬಂದು ಸಾನಿಕಾ UU1EQ ಅನ್ನೋರು. So first of all Sanika ಅವರೇ, thank you so much ನಿಮ್ಗೆ ಕಮೆಂಟ್ ಮಾಡಿದ್ದಕ್ಕೆ. ಆ್ಯಂಡ್ ನೀವು ಮಾಡಿರೋ ಕಮೆಂಟ್ ಬಂದು, oh you are so cute, I want say that you are my inspiration. ನಾನು ಓದೋ ಕೂಡ ನೀವೇ ಇನ್ಸ್ಪಿರೇಷನ್, ಯಾಕಂತ ಗೊತ್ತಿಲ್ಲ. ನಾನಿವಾಗ 10th, your voice is just a wow, ಕೇಳ್ತಿದ್ರೆ ಕೇಳ್ತಾನೆ ಇರಬೇಕು ಅನಿಸುತ್ತೆ. ನಾನು ಬರೀ ಇನ್ಸ್ಟಾದಲ್ಲಿ ರೀಲ್ಸ್ ಮಾಡ್ತಿದ್ದೆ, ಬಟ್ ನೀವು Vlogs ನೋಡಿ ನನಗೂ ವ್ಲಾಗ್ ಮಾಡಬೇಕು ಅನಿಸ್ತಿದೆ. ಆ್ಯಂಡ್ ಕಂಗ್ರ್ಯಾಟ್ಸ್ ಅಕ್ಕ, love you lots. First of all Sanika ಅವರೇ, thank you so much. ನಿಮ್ಮ ಕಮೆಂಟ್ ಮುಖಾಂತರ ನನ್ನ ವಾಯ್ಸ್ ಚೆನ್ನಾಗಿದೆ, ನನ್ನ ಇನ್ಸ್ಪಿರೇಷನ್ ಅಂತೆಲ್ಲ ಕಾಂಪ್ಲಿಮೆಂಟ್ಸ್ ಕೊಟ್ಟಿದ್ದೀರಾ. ನನಗೆ ಕೇಳಿ ತುಂಬಾ ಖುಷಿ ಆಯಿತು. ಆ್ಯಂಡ್ ನೀವು ಹೇಳಿದ್ದೀರಾ ನೀವು ಇನ್ಸ್ಟಾದಲ್ಲಿ ರೀಲ್ಸ್ ಮಾಡ್ತಿದ್ರಿ, ಬಟ್ ಇವಾಗ ನನ್ನ Vlogs ನೋಡಿಬಿಟ್ಟು ನಿಮಗೂ Vlogs ಮಾಡಬೇಕು ಅನಿಸ್ತಿದೆ ಅಂತ. ಸೊ ನೀವು ಏನಾದರೂ ಯೋಚನೆ ಮಾಡ್ತಿದ್ರೆ Vlogs ಮಾಡಬೇಕು ಅಂತ, ಖಂಡಿತ ನೀವು Vlogs ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. I will just say go for it. So obviously ನೀವು ರೀಲ್ಸ್ ಮಾಡ್ತಿದ್ದೀರಾ ಅಂದರೆ ನಿಮಗೂ Vlogs ಮಾಡೋಕ್ಕೂ ಕಷ್ಟ ಆಗಲ್ಲ ಅಂದ್ಕೊತೀನಿ, because you've been exposed to Instagram. So YouTube ಕೂಡ ಅಷ್ಟು ಕಷ್ಟ ಆಗಲ್ಲ. ಸೊ ನೀವು ಅಂದ್ಕೊಂಡಿದ್ರೆ Vlogs ಮಾಡ್ತೀನಿ ಅಂತ, ಖಂಡಿತ ಗೋ ಫಾರ್ it. So ನಿಮಗೆ ಬೆಸ್ಟ್ ಆಫ್ ಲಕ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಲವ್ you lots ಅಂತ ಹೇಳಿದ್ದೀರಾ, so thank you so much, love you too. So ಇದನ್ನು ಹೇಳ್ತಾ ವಿಡಿಯೋದು ಕಮೆಂಟ್ ಸೆಕ್ಷನ್ ಆಯಿತು ಆ್ಯಂಡ್ ಕ್ಲೋಸಿಂಗ್ ಸೆಕ್ಷನ್ಗೆ ಬರೋಣ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಇದೇ ಥರ ವಿಡಿಯೋ ಇನ್ನೂ ನೋಡ್ತಾ ಇರಬೇಕು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಿಮ್ಗೆ ಏನೇ ಅನಿಸಿಕೆ ಇದ್ದರೂ, ನಿಮ್ಗೆ ಏನೇ ಅಭಿಪ್ರಾಯ ಇದ್ದರೂ ದಯವಿಟ್ಟು ಈ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸ್ವಲ್ಪ ಲೇಟ್ ಆದರೂ ನಾನು ಎಲ್ಲ ಕಮೆಂಟ್ಸ್ಗೂ ರಿಪ್ಲೈ ಮಾಡೇ ಮಾಡ್ತೀನಿ. ಸೊ ಮರಿಬೇಡಿ. ಈ ವಿಡಿಯೋ ಇಲ್ಲಿಗೆ ಮುಗೀತಾ ಇದೆ. ಇನ್ನೊಂದು ವಿಡಿಯೋಲಿ ಸಿಗೋಣ. Okay, bye bye.